ಅಷ್ಟೇ. ಈಗ ನೋಡಿ, ಒಂದು ನಿಮಿಷ ನೋಡಿ, ಹವಾಮಾನದಲ್ಲಿ ಎಕ್ಸಿಟ್ ಡೋರ್ ತೆಗೆಯೋದಿರ್ಬೋದು, ಟ್ರಂಪ್ ಹತ್ರ ಹೋಗಿ ಭೇಟಿಯಾಗಿರೋದಿರ್ಬೋದು, ಇವೆಲ್ಲ ಮಾಧ್ಯಮದಲ್ಲಿ ಬಂದಿರೋದು. ಆ ಯುವ ಪ್ರತಿಭೆ ಯಾರು ಅಂತ ನಾನು ಕೇಳ್ತಾ ಇರೋದು. ಅವರಿಗೂ ಕೂಡ ನೋಡಿ, ಮೊನ್ನೆ ಸಂಬಂಧ ಇಲ್ಲ ಸೂತ್ರ ಇಲ್ಲ ನನಗೆ ಟ್ಯಾಗ್ ಮಾಡ್ತಾರೆ. ನನಗೆ ಮೆಟ್ರೋಗೆ ಏನ್ರಿ ಸಂಬಂಧ, ನನಗೆ ಬೇರೆದಕ್ಕೆ ಏನ್ರಿ ಸಂಬಂಧ? ಅವರು ಮಾತೆತ್ತಿದ್ರೆ ಡೈನಾಸ್ಟು ಡೈನಾಸ್ಟ್ ಅಂತಾರೆ. ಅವರಿಗೆ ರವಿ ಅವರಿಗೆ ಏನು ಸಂಬಂಧನೇ ಇಲ್ವಾ? ನಾನು ಅದಕ್ಕೆ ನಾನು ಹೇಳಿದ್, ನೀವು ಮಾಧ್ಯಮದವ್ರದ್ದು ನಂದು ಒಂದೇ ಏನು ಕಂಪ್ಲೇಂಟು ಅಂದರೆ, ನಾನು ಹೇಳಿರೋದು ನೀವು ಸಮರ್ಪಕವಾಗಿ ಹಾಕಲ್ಲ ಮತ್ತು ನನ್ನ ಮೆಸೇಜಸ್ಸು ಕರೆಕ್ಟಾಗಿ ಕನ್ವೆ ಮಾಡೋಲ್ಲ. ನಾನು ಹೇಳಿದ್ದೀನಿ, ಇವ್ರು ಎಲ್ಲರಿಗೂ ನಾವು DNA test ಮಾಡೋಕ್ಕೆ ಫ್ರೀ, ನಾನು ಫ್ರೀಯಾಗಿ ಒಂದು ಕ್ಯಾಂಪನ್ನು ಆಯೋಜನೆ ಮಾಡ್ತೀನಂತ, ನೀವೇ ಬೇಡ ಅಂತೀರಾ? ಅಂದರೆ ಅಲ್ಲಿಗೆ ನೀವು ಕೇಳಲ್ಲ. ಈಗ ಈ ಬೊಮ್ಮಾಯಿ ಸಾಹೇಬ್ರ ಮಗನಿಗೆ ಹೆಂಗ್ ಸರ್ ಟಿಕೆಟ್ ಸಿಕ್ತು? ಅವ್ರು ಯಾವ RSS ಕ್ಯಾಂಪಲ್ಲಿ ಪ್ರಚಾರ ಮಾಡಿದ್ದಾರೆ? ಅವ್ರು ಯಾವ BJP ಯುವ ಮೋರ್ಚಾದಲ್ಲಿದ್ದರು? ಅವೆಲ್ಲ ಏನು not counted, only Priyank. Thank you sir.
Sir, Jana Aushadhi.
ಮರಿ ಮಿನಿ ಎಲ್ಲಾನು sir ಅಷ್ಟೇ.
Kharge sir, Jana
ಈಗ ನೋಡಿ, ಒಂದು ನಿಮಿಷ ನೋಡಿ, ಹವಾಮಾನದಲ್ಲಿ ಎಕ್ಸಿಟ್ ಡೋರ್ ತೆಗೆಯೋದಿರ್ಬೋದು, ಟ್ರಂಪ್ ಹತ್ರ ಹೋಗಿ ಭೇಟಿಯಾಗಿರೋದಿರ್ಬೋದು, ಇವೆಲ್ಲ ಮಾಧ್ಯಮದಲ್ಲಿ ಬಂದಿರೋದು. ಆ ಯುವ ಪ್ರತಿಭೆ ಯಾರು ಅಂತ ನಾನು ಕೇಳ್ತಾ ಇರೋದು. ಅವರಿಗೂ ಕೂಡ ನೋಡಿ, ಮೊನ್ನೆ ಸಂಬಂಧ ಇಲ್ಲ ಸೂತ್ರ ಇಲ್ಲ ನನಗೆ ಟ್ಯಾಗ್ ಮಾಡ್ತಾರೆ. ನನಗೆ ಮೆಟ್ರೋಗೆ ಏನ್ರಿ ಸಂಬಂಧ, ನನಗೆ ಬೇರೆದಕ್ಕೆ ಏನ್ರಿ ಸಂಬಂಧ? ಅವರು ಮಾತೆತ್ತಿದ್ರೆ ಡೈನಾಸ್ಟು ಡೈನಾಸ್ಟ್ ಅಂತಾರೆ. ಅವರಿಗೆ ರವಿ ಅವರಿಗೆ ಏನು ಸಂಬಂಧನೇ ಇಲ್ವಾ? ನಾನು ಅದಕ್ಕೆ ನಾನು ಹೇಳಿದ್, ನೀವು ಮಾಧ್ಯಮದವ್ರದ್ದು ನಂದು ಒಂದೇ ಏನು ಕಂಪ್ಲೇಂಟು ಅಂದರೆ, ನಾನು ಹೇಳಿರೋದು ನೀವು ಸಮರ್ಪಕವಾಗಿ ಹಾಕಲ್ಲ ಮತ್ತು ನನ್ನ ಮೆಸೇಜಸ್ಸು ಕರೆಕ್ಟಾಗಿ ಕನ್ವೆ ಮಾಡೋಲ್ಲ. ನಾನು ಹೇಳಿದ್ದೀನಿ, ಇವ್ರು ಎಲ್ಲರಿಗೂ ನಾವು DNA test ಮಾಡೋಕ್ಕೆ ಫ್ರೀಯಾಗಿ ನಾನು ಒಂದು ಕ್ಯಾಂಪನ್ನು ಆಯೋಜನೆ ಮಾಡ್ತೀನಂತ, ನೀವೇ ಬೇಡ ಅಂತೀರಾ? ಅಂದರೆ ಅಲ್ಲಿಗೆ ನೀವು ಕೇಳಲ್ಲ. ಈಗ ಈ ಬೊಮ್ಮಾಯಿ ಸಾಹೇಬ್ರ ಮಗನಿಗೆ ಹೆಂಗ್ ಸರ್ ಟಿಕೆಟ್ ಸಿಕ್ತು? ಅವ್ರು ಯಾವ RSS ಕ್ಯಾಂಪಲ್ಲಿ ಪ್ರಚಾರ ಮಾಡಿದ್ದಾರೆ? ಅವ್ರು ಯಾವ BJP ಯುವ ಮೋರ್ಚಾದಲ್ಲಿದ್ದರು? ಅವೆಲ್ಲ ಏನು not counted, only Priyank. Thank you sir.
Sir, Jana Aushadhi.
ಮರಿ ಮಿನಿ ಎಲ್ಲಾನು sir.
Kharge sir, Jana.